Hello friends, good morning, welcome back to the channel Krupa Malnad. ನಾನು ಕೃಪಾ. ಊರಿಂದ ಬಂದ ನಂತರ <laughs> ವ್ಲಾಗ್ ಇದು. ಅವತ್ತು ಮಾಡಲಿಲ್ಲ ವ್ಲಾಗು, ಬಂದ ದಿನ ಅದು ನೆಕ್ಸ್ಟ್ ಡೇ, ಅದ್ರ ನೆಕ್ಸ್ಟ್ ಡೇ ಮಾಡ್ತಾಯಿದ್ದೀನಿ. ಕಟ್ಟೆ ಎಲ್ಲ ಒರೆಸಿ ಕ್ಲೀನ್ ಮಾಡಿದ್ದೀನಿ. ಸಿಂಬನ ಬೈಕಿಗೆ ಕಟ್ಟಿದ್ದೀನಿ. ಅವನಿಗೆ ಕೆಳಗಡೆ ಮಲಗಕ್ಕೆ ಇಷ್ಟನೇ ಆಗೋದಿಲ್ಲ. ಅಲ್ಲೊಂದು ಅವನಿಗೆ ಒಂದು ಚೀಲ ಕೂಡ ಹಾಕಿದ್ದೀನಿ. ಆದರೂ ಬಂದು ಕಟ್ಟೆ ಮೇಲೇ ಮಲಗ್ತಾನೆ. ಜೋರು ಮಾಡ್ತಾಯಿದ್ದ ನನಗೆ ಬಿಡು ಅಂತ ಹೇಳಿ, ನಾನು ಬಿಡಲಿಲ್ಲ ಅವನನ್ನು. ಟೈಮ್ ಬರ್ ನೋಡ್ಬೋದು, ಏಳುವರೆ ಆಗಿದೆ. ಎಲ್ಲ ಕೆಲಸ ಆಯಿತು. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ವ್ಲಾಗ್ನ ಶುರು ಮಾಡಲಿಲ್ಲ. ಸ್ವಲ್ಪ ಹೊತ್ತು ಆದ ನಂತರ ನಮ್ಮ ಮನೆಯವರೆಲ್ಲ ಹೋದರು, ನಂದು ಏನೋ ಸುಮಾರೆಲ್ಲ ಕೆಲಸಗಳಿತ್ತು, ಅದೆಲ್ಲ ಮುಗಿಸ್ಕೊಂಡು ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಾಡಲೋ ಬೇಡೋ ಮಾಡಲೋ ಬೇಡೋ ಅಂತ ಇದ್ದೆ. ನೆನ್ನೆನೂ ಮಾಡಲೇ ಇಲ್ಲ, ಅದೇ ಥರ ಮಾಡಿಕೊಂಡು. ಹಾಗಾಗಿ ಇವತ್ತು ಮಾಡಿಬಿಡೋಣ ಅಂತ ಮೊಬೈಲ್ನ ಹಿಡ್ಕೊಂಡೆ. ಪಡ್ಡಿಗೆ ನೆನ್ಸ್ ರುಬ್ಬಿ ಇಟ್ಕೊಂಡಿದ್ದೆ. ಹಿಟ್ಟು ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತೆಗೆದು ಇಟ್ಕೊತಾ ಇದ್ದೀನಿ. ಉಳಿದಿರೋದನ್ನು ಫ್ರಿಜ್ಜಲ್ಲಿ ಇಡೋಣ ಅಂತ ಹೇಳಿ. ಈಗ ಶ್ರೇಯುಗೆ ಸ್ಕೂಲು ಇಲ್ವಲ್ಲ, ಲಂಚ್ ಬಾಕ್ಸ್ ಏನು, ಹಾಗಾಗಿ ಜಾಸ್ತಿ ಪಡ್ಡು ಮಾಡ್ತಾ ಇದ್ದೀನಿ. ದೋಸೆ ಮಾಡಿದ್ರೆ ಪಲ್ಯ ಮಾಡು, ಚಟ್ನಿ ಮಾಡು, ಎರಡೆರಡು ಥರ ಮಾಡಬೇಕು. ಊರಿಂದ ಬಂದಿನ ಏನ ಬಂದ ತಕ್ಷಣ ಏನಾಗುತ್ತೆ ಅಂದರೆ, ಒಂದು ಎರಡು ದಿನ ಏನು ಮಾಡೋಕ್ಕೆ ಬೇಡ ಥರ ಅನ್ನಿಸ್ತಿರುತ್ತೆ. ಏನೋ ಒಂಥರ ಅಲ್ಲಿಗೆ ಅಲ್ಲಿದೇ ಒಂಥರ ಇದಾಗ್ತಿರುತ್ತೆ. ನೀವು ಅಷ್ಟೇ, ನಾನು ಹಳ್ಳಿಗೆ ಹೋಗಿರೋ ವೀಡಿಯೋಗಳನ್ನೆಲ್ಲ ಎಷ್ಟು ಇಷ್ಟಪಟ್ಟು ನೋಡ್ತೀರಾ. ನನಗೂ ಆವಾಗ ಒಂಥರ ಖುಷಿ ಥರ ಅನಿಸುತ್ತೆ. ನಾನು ಹಳ್ಳಿ ಅಜ್ಜಿದು ಟ್ಯಾಟೋ ಹಾಕಿದ್ದು, ಹಾಗೆ ರೇಣುಕಕ್ಕ ಮಾತಾಡಿದ್ದು ನೀವೆಲ್ಲ ಕೇಳಿದ್ರಲ್ಲ, ಅದೆಲ್ಲ ಒಂದು ಮೆಮೊರಿಯಾಗಿ ಇರಲಿ ಅಂತ ಹೇಳಿ. ತುಂಬ ಜನ ಅಜ್ಜಿ ಟ್ಯಾಟೋ ಅಂದರೆ ಇವಾಗ ಟ್ಯಾಟೋ ಅಂತಾರೆ, ಅವಾಗೆಲ್ಲ ಹಚ್ಚೆ ಅಂತಿದ್ರಲ್ವ, ಅವಾಗೆಲ್ಲರೂ ಹಾಕಿಸ್ಕೊತಾ ಇದ್ರು. ಹಚ್ಚೆ ಹಾಕ್ತಾಯಿದ್ರೆ ಅವ್ರ ಕೈಯಲ್ಲಿ ನೀರು ಕುಡಿಬಾರ್ದು ಅನ್ನೋ ಥರ ಇತ್ತಂತೆ. ಹಾಗಾಗಿ ಕೈ ಮೇಲಾದರೂ ಒಂದು ಚುಕ್ಕೆ ಇಟ್ಕೊತಾ ಇದ್ರು, ಇಲ್ಲ ಹಣೆ ಮೇಲೆ ಕೂಡ ಒಂದು ಚುಕ್ಕೆ ಇಟ್ಕೊತಾ ಇದ್ರು. ನಮ್ಮ ಕಡೆ ಹಿಂದಿನ ಅಜ್ಜಿಯರ ಕೈಯಲ್ಲಿ ಎಲ್ಲರ ಕೈಯಲ್ಲೂ ಈ ಥರ ಇರ್ತಾಯಿತ್ತು. ಇವಾಗೆಲ್ಲ ಅಜ್ಜಿಯರು ಯಾರೂ ಇಲ್ಲ, ಹಾಗಾಗಿ ಅದೆಲ್ಲ ಒಂದು ನೆನಪಿಗೆ ಇರಲಿ ಅಂತ ಹೇಳಿಬಿಟ್ಟು ನಾನು ಕೂಡ ವೀಡಿಯೋದಲ್ಲಿರುತ್ತೆ, ಇಲ್ಲಿದ್ದರೆ ಯಾವಾಗಲೂ ಸೇವ್ ಆಗಿರುತ್ತೆ. ಎಷ್ಟೊಂದು ಜನಕ್ಕೆ ಗೊತ್ತೇ ಇರಲ್ಲ ಹಳ್ಳೀಲಿ ಅಜ್ಜಿ ಅಂದರೆ ಹೇಗಿರ್ತಾರೆ ಏನು ಎತ್ತ ಅಂತ. ಅವಾಗೆಲ್ಲ ತುಂಬ ಚೆನ್ನಾಗಿ ನಾನು ಹೇಳ್ತಾ ಇದ್ದೆ ಅಲ್ಲ, ಅಜ್ಜಿ ಹತ್ರ ಸರಿಗೆ, ಆಮೇಲೆ ಸೊಂಟಕ್ಕೆ ಪಟ್ಟಿ ಎಲ್ಲ ಹಾಕ್ಕೊಂಡು ಎಷ್ಟು ನೀಟಾಗಿ ಇರ್ತಾಯಿದ್ರು ಗೊತ್ತಾ. ಆದರೆ ಸೀರೆ ಮಾತ್ರ ಅವ್ರು ಯಾವಾಗಲೂ ಗಿಡ್ಡ ಸೀರೆ ಉಡೋದು. ರವಕೆ ಇದೆಯಲ್ಲ ಅದು ಸಣ್ಣ ಪೀಸ್ ಇರುತ್ತೆ, ಅದಕ್ಕೆ ಅವರು ಗುಂಡಿ ಆ ಥರ ಏನೂ ಇರೋದಿಲ್ಲ. ನಮಗೆಲ್ಲ ಬ್ಲೌಸ್ ಇರುತ್ತಲ್ವ ಟಕ್ಕು, ಆ ಥರ ಏನೂ ಇರೋದಿಲ್ಲ, ಅವರು ಎದುರುಗಡೆ ಕಟ್ಟೋದು ಇರುತ್ತೆ. ನೋಡೋಣ, ಇನ್ನೊಂದು ಸಲ ಹೋದಾಗ ಅಜ್ಜಿ ಬ್ಲೌಸನ್ನ ಇಸ್ಕೊಂಡು ತೋರಿಸ್ತೀನಿ ನಿಮಗೆ. ಒಂಥರ ಚೆನ್ನಾಗಿರುತ್ತೆ ಅಲ್ವಾ, ಎಲ್ಲರೂ ಎಷ್ಟು ಇಷ್ಟಪಡ್ತೀರ. ಆಮೇಲೆ ಏನು ಗೊತ್ತಾ, ನಂಗೆ ತುಂಬ ಖುಷಿಯಾಗೋದು ಏನಂದರೆ, ನಾನು ನನ್ನ ವೀಡಿಯೋಗಳನ್ನ ನೋಡೋರಕ್ಕೆ ಸ್ವಲ್ಪ ಕಮ್ಮಿ ಜನ, ಅದರಲ್ಲೂ ನಾನು ಹಳ್ಳಿ ವ್ಲಾಗೆಲ್ಲ ಹಾಕಿದಾಗ ನಾನು ಏನು ಇಷ್ಟಪಡ್ತೀನೋ ಅದನ್ನು ನೀವು ನನಗಿಂತ ಜಾಸ್ತಿ ಇಷ್ಟಪಟ್ಟಿರ್ತೀರ. ಅದು ನನಗೆ ತುಂಬ ಖುಷಿ ಕೊಡೋಂಥದ್ದು. ನಿಜವಾಗ್ಲೂ ಖುಷಿ ಅನಿಸುತ್ತೆ. ಗೀತಾ ಅಂತ ಒಬ್ಬರಿದ್ದಾರೆ, ಅವರು ಊಟಿಲಿರೋದು. ಅವ್ರು ಹೇಳ್ತಾಯಿದ್ರು, ನಾನು ಮುಂಚೆ ಈ ಥರ ರವಕೆನ ಹಾಕ್ತಾಯಿದ್ದೆ, ಇವಾಗ ನಾನು ಫೋಟೋ ತೆಗೆದಿಟ್ಕೊಂಡಿದ್ದೀನಿ, ಟೈಲರ್ಗೆ ಹೋಗಿ ತೋರಿಸ್ತೀನಿ, ಈ ಥರ ಹೊಲ್ಸ್ಕೊತೀನಿ ಅಂತ ಇದ್ದರು. ನನ್ನ ಹತ್ರ ಕೂಡ ಒಂದಿದೆ ರವಕೆ. ನನಗೆ ನಮ್ಮೂರಲ್ಲಿ ಒಬ್ಬರು ಬಸಕ್ಕ ಅಂತ ಕೊಟ್ಟಿದ್ದರು. ನಾನು ಹೋದ ಸಲ ಕೂಡ ಇದೇ ಥರ ವೀಡಿಯೋ ಮಾಡಿದ್ದೆ ಬಸಕ್ಕನ ತೋರಿಸಿ. ಆವಾಗ ಆ ವಿಡಿಯೋದಲ್ಲಿ ನಾನು ಬಸಕ್ಕ ಸೊಂಟಕ್ಕೆ ಪಟ್ಟಿ ಅದೆಲ್ಲ ಹಾಕ್ಕೊಂಡು ಟಿಪಿಕಲ್ ವಿಲೇಜಲ್ಲಿ ರೈತರ ಮಹಿಳೆಯರು ಹೇಗಿರ್ತಾರೋ ಆ ಥರ ತೋರಿಸಿದ್ದೆ ನಿಮಗೆ. ಇವಾಗೆಲ್ಲ ಟ್ಯಾಟೋ ಹಾಕೋದ್ಕಿಂತ ಮುಂಚೆ ಒಂದು ಸ್ಕೆಚ್ ಥರ ಮಾಡಿಕೊಂಡು ಅದು ಎಲ್ಲ ಮಾಡಿ ಹಾಕ್ತಾರೆ. ಆದರೆ ಅವಾಗ ಏನೂ ಇರಲಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಏಳು ಸೂಜಿನ ಒಂದು ದಾರದಲ್ಲಿ ಸುತ್ತ ಸುತ್ತಬಿಟ್ಟು ಅದನ್ನು ಚುಚ್ಚಿ ಚುಚ್ಚಿ ಹಾಕ್ತಾಯಿದ್ರಂತೆ. ಅಜ್ಜಿ ಹೇಳಿದ್ರಲ್ಲ, ರಕ್ತ ಅಂದರೆ ರಕ್ತ ಬಸಿತಾ ಇರ್ತಾಯಿತ್ತು ಅಂತ ಹೇಳಿ. ಅವಾಗೆಲ್ಲ ಮೂಗು ಚುಚ್ಚೋದು ಆ ಥರ ಎಲ್ಲ ಎಲ್ಲ ಮನೇಲೇ ಮಾಡ್ತಾಯಿದ್ರು. ನಿಂಬೆ ಮುಳ್ಳಲ್ಲಿ ಆ ಥರ ಚುಚ್ಚುತ್ತಾ ಇದ್ದರು. ಅದು ಹೆಂಗೆ ಚುಚ್ಕೊಂತಿದ್ರೋ ಏನೋ ಗೊತ್ತಿಲ್ಲ, ಆದರೆ ಏನೂ ಆಗ್ತಿರ್ಲಿಲ್ಲ ನೋಡಿ. ಇವಾಗ ನಾವು ಎಷ್ಟು ಮುಂದುವರೆದಿದ್ದೀವಿ, ಅದು ಇದು ಇನ್ಫೆಕ್ಷನ್ ಅಂತೆ ಅದಂತೆ ಇದಂತೆ ಅಂತ ಅಂತೀವಿ. ಅವಾಗ ಏನೂ ಇರಲಿಲ್ಲ, ಆದರೂ ಎಲ್ಲರೂ ಆರೋಗ್ಯವಾಗೇನೇ ಇದ್ದರು, ಚೆನ್ನಾಗೇ ಇರ್ತಾಯಿದ್ರು. ಅವಾಗಿನ ಫುಡ್ ಸ್ಟೈಲ್ ಕೂಡ ಹಾಗೇ ಇರ್ತಾಯಿತ್ತಲ್ವ. ನಾವೆಲ್ಲ ಇವಾಗ ಎಂಥ ಗೊಬ್ಬರ ತಿಂದು ಬೆಳೆದವರು, ಹಾಗಾಗಿ ಏನಾದರೂ ಒಂಚೂರಾದರೆ ಸಾಕು ಜಾಸ್ತಿ ಆಗಿಬಿಡುತ್ತೆ. ಊರಿಂದ ಬಂದಮೇಲೂ ನಾನೊಂದು ಎರಡು ಮೂರು ದಿನ ಊರಿನ ಗುಂಗಲ್ಲೇ ಇರ್ತೀನಿ. ಎಲ್ಲ ಟೈಮಲ್ಲೂ ಒಂಥರ ನೆನಪಾಗ್ತಿರುತ್ತೆ. ಏನಪ್ಪ ಅಂದರೆ ಅಲ್ಲಿದ್ದಾಗ ನನಗೆ ಅಡುಗೆ ಮಾಡೋದೊಂದು ತಲೆ ಬಿಸಿ ಇರೋದಿಲ್ಲ. ನಮ್ಮ ಅಮ್ಮಂಗೆ ತಲೇಲಿ ಹುಳ ಬಿಟ್ಟಿರ್ತೀನಿ, ಏನು ತಿಂಡಿ ಏನು ತಿಂಡಿ ಅಂತ. ಇಲ್ಲಿಗೆ ಬಂದಮೇಲೆ ನಮ್ಮ ಮನೆಯವ್ರಿಗೆ ಹುಳ ಬಿಡೋದು, ಏನು ಮಾಡಲಿ ಏನು ಮಾಡಲಿ ಅಂತ. ಏನೋ ಒಂಥರ ಮಜಾ ಆಯಿತು. ಅದೇ ಮಧ್ಯಾಹ್ನಕ್ಕೆ ಏನು ಮಾಡಲಿ ಅಂತ ಇದ್ದೆ. ನಮ್ಮ ಮನೆಯವ್ರು ಯಾವಾಗಲೂ ನಿನ್ನ ಮಿಲಿಯನ್ ಡಾಲರ್ ಪ್ರಶ್ನೆ ನಂಗೆ ಕೇಳಬೇಡ ಅಂತಿರ್ತಾರೆ.
ನಾನು ಊರಿನ ವ್ಲಾಗಲ್ಲಿ ನಾನು ಅಮ್ಮ ಹೀಗೆ ಕೆಲಸ ಹೇಳಿದ್ರೆ ನಾನು ಊರಿಗೆ ಇನ್ನು ಬರಲ್ಲ ಅಂತ ಹೇಳಿದ್ದೆ ಅಲ್ಲ, ಅದಕ್ಕೆ ಒಬ್ಬರು ಹಾಕಿದ್ರು, ಅದೇನು ಪಾಸಿಟಿವಾಗಿ ಹಾಕಿದ್ರು ನೆಗೆಟಿವಾಗಿ ಹಾಕಿದ್ರು ನಂಗೆ ಗೊತ್ತಿಲ್ಲ. ನಾನು ಅವ್ರಿಗೆ ಏನು ಹಾಕಿದ್ರು ನಾನು ಅವ್ರಿಗೆ ರೆಸ್ಪಾನ್ಸ್ ಕೂಡ ಮಾಡಲಿಲ್ಲ. ಯಾಕೆ ಅಂದರೆ ನನಗೂ ಇಲ್ಲೂ ಎಲ್ಲ ಕೆಲಸ ಮಾಡಿ ಮಾಡಿ ನಿಜ ಹೇಳ್ತೀನಿ ಸಾಕಾದಂಗೆ ಆಗಿರುತ್ತೆ. ಅಲ್ಲಿ ಹೋದ ತಕ್ಷಣ ಆರಾಮಾಗಿ ಊಟ ತಿಂಡಿ ಮಾಡ್ಕೊಂಡು ಪಾತ್ರೆನೆಲ್ಲ ಬಟ್ಟೆ ಮಾಡೋಕೆ ನಂಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಅದ್ರ ಬಿಟ್ಟು ಇನ್ನೇನು ಮಾಡೋದಕ್ಕೂ ನಂಗೆ ಆಗೋದೇ ಇಲ್ಲ. ಯಾಕಂದರೆ ನಾನು ಈ ಸಲ ಗೇರು ಬೀಜ ಆರ್ಸೋದು ಅದೇ ನನಗೆ ಈ ವರ್ಷ ಸಾಕಾದಂಗೆ ಆಗ್ಬಿಡ್ತು.
ನಾನು ಅಮ್ಮಂಗೆ ಅದೇ ಅಂತ ಹೇಳಿದ್ದೆ, ಈ ಹಪ್ಪಳ, ಸಂಡಿಗೆ ಮತ್ತು ಇನ್ನೊಂದು ಎಂಥದ್ದು ಚಿಪ್ಸು ಆ ಥರದ್ದೆಲ್ಲ ಏನು ಮಾಡೋದು ಬೇಡಮ್ಮ ಅಂತ ಹೇಳಿದ್ದೆ. ನಮ್ಮಮ್ಮ ಆದ್ರೂ ನಾನು ಬೆಳಗ್ಗೆ ಎದ್ದವರು ಚಿನ್ನಿಕಾಯಿನ ಒಡೆದಿದ್ರು. ಯಾರು ಮಾಡ್ತಾರೆ ಅಲ್ವಾ, ನೀವು ಹೇಳೋದು ತುಂಬಾ ಸುಲಭ ಅಲ್ವ, ಕೆಲಸ ಮಾಡೋದಿರುತ್ತಲ್ವ, ಅದೆಷ್ಟು ಕಷ್ಟ ಇರುತ್ತೆ ಗೊತ್ತಾ ನಿಮಗೆ. ಹಪ್ಪಳ ಸಂಡಿಗೆ ಅದೆಲ್ಲ ಮಾಡಿ ಗೊತ್ತಿಲ್ಲ ಅನಿಸುತ್ತೆ, ಮಾಡಿ ನೋಡಿ ಆವಾಗ ಗೊತ್ತಾಗುತ್ತೆ ನಿಮಗೆ. ನಾನು ಅಮ್ಮಂಗೆ ಕೂಡ ಹೇಳಿದ್ದೆ, ಈ ಸಲ ಮಾತ್ರ ಏನೂ ಮಾಡೋದು ಬೇಡಮ್ಮ ಅಂತ ಹೇಳಿ. ಅವ್ರಾದ್ರೂ ಮತ್ತೆ ಚಿನ್ನಿಕಾಯಿ ಹೊಡೆದ್ರಲ್ಲ, ನಿಜವಾಗ್ಲೂ ನನಗೆ ಸಂಜೆ ಆದ ತಕ್ಷಣ ನಂಗೆ ಜೀವನೇ ಇಲ್ದಂಗಾಗಿರುತ್ತೆ. ನಾನು ವೀಡಿಯೋಗಳು ಮಾಡ್ಕೋಬೇಕು, ಕೆಲಸನೂ ಮಾಡಬೇಕು, ಅದ್ರ ಜೊತೆಗೆ ಸಂಜೆ ಕುತ್ಕೊಂಡು ಎಡಿಟಿಂಗು ಮಾಡಬೇಕು. ನನ್ನ ಕಷ್ಟ ನನಗೆ ಮಾತ್ರ ಅಲ್ಲಿ ಗೊತ್ತಿರುತ್ತೆ, ಹೇಳೋಕ್ಕೆ ತುಂಬ ಈಸಿ, ಬೇರೆಯವರಿಗೆ ಆ ಕೆಲಸಗಳನ್ನ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ ನಿಮಗೆ.
ಒಬ್ಬರೇ ಮಕ್ಕಳಾಗ್ಬಿಟ್ರೆ ಎಲ್ಲ ಕೆಲಸನೂ ನಾನೇ ಮಾಡಬೇಕು ಅನ್ನೋದೇನು ರೂಲ್ಸ್ ಏನಿಲ್ಲ ಅಲ್ಲಿ. ನಾನು ಹೋಗಿ ಕೂಡ ಆರಾಮಾಗಿ ಕೂತ್ಕೊಂಡು ತಿಂದು ಬರ್ಬೋದು. ಆದರೆ ನನಗೆ ಎಲ್ಲಿಗೆ ಹೋದ್ರೂ, ನಾನು ಎಲ್ಲಿ ಹೋದ್ರೂ ನಾನು ಊಟ ತಿಂಡಿ ಮಾಡೋದ್ರಷ್ಟು ಕೆಲಸ ಒಂಚೂರಾರು ಮಾಡಿನೇ ಊಟ ತಿಂಡಿ ಮಾಡೋದು, ನನಗಿಲ್ಲಾಂದರೆ ಜೀರ್ಣ <laughs> ಆಗೋದಿಲ್ಲ. ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ರೋ ಏನೋ ಗೊತ್ತಿಲ್ಲ. ದಯವಿಟ್ಟು ಯಾರಿಗೂ ಏನೂ ಹೇಳಕ್ಕೆ ಹೋಗಬೇಡಿ. ನಂಗೆ ನಿಜ ಹೇಳ್ತೀನಿ, ಯಾರೂ ನನಗೆ ಹಂಗೆ ಮಾಡು ಹಿಂಗೆ ಮಾಡು ಅಂದರೆ ನಂಗೆ ಇಷ್ಟನೇ ಆಗೋದಿಲ್ಲ. ಅದೇನೋ ನಂಗೆ ಗೊತ್ತಿಲ್ಲ, ನಾನು ಯಾರಿಗೂ ಹೇಳೋದಿಲ್ಲ, ನಂಗೆ ಯಾರೂ ಹೇಳಬಾರ್ದು. ಕೆಲವೊಬ್ಬರು ಬರೀ ಅಡ್ವೈಸ್ ಮಾಡೋದಕ್ಕೆ ಬರ್ತಾರೆ, ನಂಗೆ ಆ ಅಡ್ವೈಸ್ ಮಾಡೋರ್ನ ಕಂಡರೂ ಇಷ್ಟ ಆಗೋದಿಲ್ಲ. ಆ ಮಾಡಿದ್ರೆ ಕೂಡ ನಂಗೆ ಮೈಯೆಲ್ಲ ಉರಿಯುತ್ತೆ. ನಾನು ನಮ್ಮ ಅಮ್ಮ ನೋಡ್ತಾ ಇರ್ತೀನಿ, ಯಾರಾದರೂ ನಂಗೆ ಊರಿಗೆ ಹೋದಾಗ ಅಲ್ಲಿ ಅದನ್ನು ಮಾಡಿಸಿ ಇದನ್ನು ಇಲ್ಲಿ ಮಾಡಿಸಿ ಅಂತಿರ್ತಾರೆ. ಅವಾಗ ನಾನು ಅಮ್ಮನ ಮುಖ ನೋಡ್ತೀನಿ. ಆಮೇಲೆ ಅಂತಾರೆ ಅವ್ರು ಹೇಳೋರು ಹೇಳ್ತಿರ್ತಾರೆ, ನೀನು ಸುಮ್ಮನಿರು ಅಂತಾರೆ. ನನಗೆ ನನ್ನದೇ ಆಗಿರೋದು ಎಲ್ಲದೂ ಇದೆ, ನಂಗೆ ಗೊತ್ತು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ನನಗೆ ಅಷ್ಟು ಚೆನ್ನಾಗಿ ಅರಿವು ಇದೆ ನನಗೂ ಅಷ್ಟೇ. ಯಾರೋ ಹೇಳಿದಾರೋ ಮಾತು ಕೇಳ್ಕೊಂಡು ನಾನು ಮಾಡಿಸೋ ಅವಶ್ಯಕತೆ ನನಗಿಲ್ಲ. ನನಗೆ ಗೊತ್ತು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋ ಅಷ್ಟು ಬುದ್ಧಿ ಬುದ್ಧಿ ಇದೆ ನನಗೆ. ದಯವಿಟ್ಟು ಯಾರಿಗೂ ಯಾರೂ ಅಡ್ವೈಸ್ ಮಾಡಬೇಡ್ರಿ. ಇನ್ನೊಂದು ಏನಪ್ಪ ಅಂದರೆ, ನಾನು ಎಲ್ಲಾದರೂ ಮದುವೆ ಮನೆಗೆಲ್ಲ ಹೋದಾಗ ನಂಗೆ ಒಂದು ಕೇಳೋ ಪ್ರಶ್ನೆ, ನನಗಿಷ್ಟ ಆಗದೆ ಇರೋ ಪ್ರಶ್ನೆ ಕೂಡ ಅದು, ಎಲ್ಲಿಂದ ಬಂದೆ ಅಂತ ಕೇಳ್ತಾರೆ. ನಾನು ಅಂದರೆ ಅಮ್ಮನ ಮನೆಯಿಂದ ಬಂದ್ಯಾ ಅಥವಾ ನಿಮ್ಮ ಮನೆಯಿಂದ ಬಂದ್ಯಾ ಅನ್ನೋ ಥರ ಆ ಪ್ರಶ್ನೆ ಇರುತ್ತೆ. ನನಗೆ ನಾನು ಇಷ್ಟು ಚೆನ್ನಾಗಿರೋ ಮನೆ ಇದೆ, ನಂಗೆ ಮಕ್ಕಳಿದ್ದಾರೆ, ಗಂಡ ಇದ್ದಾರೆ, ಅದು ಹೆಂಗೆ ಕೇಳ್ತಾರೋ ಆ ಪ್ರಶ್ನೆನ ನಂಗೆ ನಿಜವಾಗ್ಲೂ ಇವತ್ತಿಗೂ ಅರ್ಥನೇ ಆಗ್ತಾ ಇಲ್ಲ. ನಾನು ಇನ್ನೊಂದು ಸಲ ಯಾರಾದರೂ ಕೇಳಿದಾಗ ಅವ್ರಿಗೆ ನೇರವಾಗಿಯೇ ಹೇಳೋಣ ಅಂತ ಇದ್ದೀನಿ, ನನಗೆ ಮನೆ ಮಠ ಗಂಡ ಮಕ್ಕಳು ಎಲ್ಲ ಇದ್ದಾರೆ ಅಂತ ಇಷ್ಟೇ ಕಠೋರವಾಗಿ ಹೇಳೋಣ ಅಂತ ಇದ್ದೀನಿ. ಪ್ರತಿ ಸಲ ನಾನು ಆ ಥರ ಮದುವೆ ಮನೆಗೆ ಹೋದಾಗ ನನಗೆ ಬರೋ ಅದೊಂದೇ ಪ್ರಶ್ನೆ, ಮತ್ತು ಅಮ್ಮ ಯಾಕೆ ಬಂದಿಲ್ಲ ಅಂತ. ಅವ್ರಿಗೆ ಗೊತ್ತು ನಮ್ಮಮ್ಮ ಎಲ್ಲೂ ಯಾವಾಗಲೂ ಎಲ್ಲೂ ಹೋಗಲ್ಲ ಅಂತ. ಮತ್ತು ಅದೇ ಪ್ರಶ್ನೆ ಕೇಳ್ತಾರೆ. ಜನರಿಗೇನು ಬಾಯಿ ರುಚಿಗಾಗೆ ಕೇಳ್ತಾರೋ ಅಥವಾ ನನಗೆ ಮನ್ಸಿಗೆ ನೋವು ಮಾಡಬೇಕು ಅಂತ ಕೇಳ್ತಾರೋ ನಿಜವಾಗ್ಲೂ ನಂಗೆ ಗೊತ್ತಾಗೋದಿಲ್ಲ. ದಯವಿಟ್ಟು ನನ್ನ ಥರ ಯಾರಾದರೂ ಒಬ್ಬಳೇ ಮಗಳು ಎಲ್ಲರೂ ಇದ್ದು ಗಂಡನ ಮನೇಲಿ ಚೆನ್ನಾಗಿ ಸಂಸಾರ ಮಾಡ್ತಾಯಿದ್ರೆ ದಯವಿಟ್ಟು ಈ ಥರ ಯಾರಿಗೂ ಪ್ರಶ್ನೆನ ಕೇಳಬೇಡಿ ಅಂತ ಹೇಳಿ.
ಆ ಜನರ ಮನಸ್ಥಿತಿನೇ ನಂಗೆ ನಿಜವಾಗ್ಲೂ ಅರ್ಥ ಆಗೋದಿಲ್ಲ. ಮತ್ತು ಇನ್ನೂ ಒಂದು ಕಮೆಂಟ್ ಬಂದಿತ್ತು.
ಅದನ್ನು ಇನ್ನೊಂದು ಸಲ ಹೇಳ್ತೀನಿ, ಯಾಕೋ ಗೊತ್ತಿಲ್ಲ ನನಗೆ ಇವತ್ತು ಇದನ್ನೆಲ್ಲ ಹೇಳಬೇಕು ಅಂತ ಅನ್ನಿಸ್ತು ನಿಮ್ಮ ಜೊತೆ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಹೇಳಬೇಕು ಹೇಳಬೇಕು ಅಂತ ಹೇಳಿ. ನನಗೆ ಈ
ಸಣ್ಣ ಮಾವಿನ ಹಣ್ಣು ಇರುತ್ತಲ್ವ, ಅದು ತುಂಬಾ ಇಷ್ಟ. ನಾನು ಅವತ್ತೊಂದು ವ್ಲಾಗಲ್ಲಿ ಕೂಡ ಹೇಳಿದ್ದೆ, ನಮ್ಮ ಊರಲ್ಲೆಲ್ಲ ತುಂಬ ಆ ಹಣ್ಣುಗಳಿರ್ತಾಯಿತ್ತು, ಇವಾಗೆಲ್ಲ ಮರಗಳು ಕಡಿದು ಇಲ್ಲೇ ಇಲ್ಲ ಅಂತೇಳಿ ನಾನು ನಮ್ಮ ಮನೆಯವ್ರಿಗೆ ಯಾರು ಯಾರ್ದಾರು ಹತ್ರ ಇಸ್ಕೊಂಡು ಬನ್ನಿ ಇಸ್ಕೊಂಡು ಬನ್ನಿ ಅಂತ ಹೇಳಿದ್ದೆ. ನಮ್ಮ ಮನೆಯವ್ರು ಊರಿಂದ ಬರಬೇಕಿದ್ರೆ ಯಾವುದೋ ಒಂದು ಮರದ ಕೆಳಗಡೆ ಆರಿಸ್ಕೊಂಡು ಬಂದಿದ್ದಾರೆ, ನೀ ಹೇಳ್ತಾ ಇದ್ಯಲ್ಲ ಅಂತ. ಅದು ಎಲ್ಲ ಹಣ್ಣು ತಿನ್ನಕ್ಕೆ ಬರೋದಿಲ್ಲ. ಹಾಗೆ ನಮ್ಮನೆಯವ್ರು ತಂದಿದ್ರಲ್ಲ ಅಂತೇಳಿ ನಾನು ಒಂದು ತಿಂದೆ, ಅದು ಒಂದು ಹುಳಿ ಇತ್ತಂದರೆ ಅಪ್ಪಾ ದೇವರೇ, ಆ ಥರ ಹುಳಿ ಇತ್ತು. ಆಮೇಲೆ ನಮ್ಮನೆಯವ್ರು ಅಂದರು, ಯಾಕೆ ಅದನ್ನೇನು ಮಾಡಲೇ ಇಲ್ಲಲ್ಲ ನೀನು ಅಂತ ಹೇಳಿ. ನಾವು ಅದಕ್ಕೆ ಬೆಲ್ಲ ಹಾಕಿ ಒಂದು ಹಸಿಮೆಣ್ಸು ಹಾಕಿ ಒಂಥರ ಮಾಡ್ತೀವಿ, ಅದು ಚೆನ್ನಾಗಿರುತ್ತೆ ಅದು ಊಟದ ಜೊತೆ ನಂಚ್ಕೊಳ್ಳೋದಕ್ಕೆ ಅಂತ ಹೇಳಿ. ನಾನು ಅಂದೆ, ನೀವು ತಂದಿರೋ ಹಣ್ಣಿಗೆ ಒಂದು ಇಡೀ ಡಬ್ಬ ಬೆಲ್ಲ ಕಳ್ಳಿದ್ರೂ ಅದು ಹುಳಿ ಹೋಗೋ ಥರ ಇರಲಿಲ್ಲ ಕಣ್ರಿ, ಹಾಗಿತ್ತು ಅಂತ ಹೇಳಿದೆ. ಅಯ್ಯೋ ದೇವರೇ, ಅಷ್ಟು ಕಷ್ಟಪಟ್ಟು ಆರ್ಸ್ಕೊಂಬಂದಿದ್ದೆ ಅಲ್ಲ ಮರೈತಿ ಅಂತ ಹೇಳ್ತಾ ಇದ್ರು. ರೋಡ್ ಸೈಡಿಗೆಲ್ಲ ನಿಂತ್ಕೊಂಡು ಆರ್ಸೋಕೆ ಒಂಥರ ಅನ್ಸುತ್ತಲ್ವ. ನಾನು ಯಾವ್ದಾದ್ರು ಕೆಲಸದ ಹುಡುಗರಿಗೆ ಹೇಳ್ರಿ, ಕೆಲವೊಂದು ತೋಟದಲ್ಲೆಲ್ಲ ಇರುತ್ತೆ ಹಳೆ ಅಂತ ಹೇಳ್ತಾ ಇದ್ದೆ. ಎಲ್ಲಿದ್ದಾವೆ ಇವಾಗೆಲ್ಲ ಮಾವಿನ ಮರನೇ ಇಲ್ಲ ಆ ಥರದ್ದು ಅಂತ ಹೇಳ್ತಾ ಇದ್ರು. ಅದು ಯಾರೋ ಆರ್ಸ್ಕೊಂಡು ಹೋಗಿಲ್ಲ ಅಂತೆ, ರೋಡ್ ಸೈಡಿಗೆ ಬಿದ್ದಿರೋದು, ಎಲ್ಲ ದನನೂ ತಿಂದಿಲ್ಲ ಅನಿಸುತ್ತೆ. ಇವರು ಬೆಳಗ್ಗೆ ಊರಿಗೆ ಹೋಗ್ಬೇಕಿದ್ರೇ ಆರ್ಸ್ಕೊಂಡು ಹೋಗಿದ್ದಾರೆ. ನಂಗೆ ನಗು ಅಂದರೆ ನಗು ಬರ್ತಾಯಿತ್ತು. ನಾನು ಇವಾಗ ಇನ್ನೂ ಮುಟ್ಟಿಲ್ಲ ಅದನ್ನು. ಆಮೇಲೆ ನೋಡೋಣ ಬೆಲ್ಲ ಹಾಕೋಣ ಅಂತ ಹೋಗ್ತೀನಿ, ಆ ಥರ ಹುಳಿ ಇತ್ತು. ಆಮೇಲೆ ಸುಮ್ಮನೆ ನಮ್ಮನೆ ಎದುರುಗಡೆ ದನ ಬಂತು, ಅದಕ್ಕೇ ಕೊಟ್ಟೆ. ನನಗೆ ತುಂಬ ಸಾಸಿವೆ ಮತ್ತು ಮಾವಿನ ಹಣ್ಣು ಹದ ಮಾಡಿರೋದು ಅಂತ ಹೇಳ್ತೀವಿ, ಅದನ್ನು ತಿನ್ನಬೇಕು ಅಂತ ಅನಿಸಿತ್ತು. ನೋಡೋಣ ಇನ್ನೊಂದು ಸಲ ಎಲ್ಲಾದರೂ ತಂದು ಕೊಡ್ತೀನಿ ಅಂತ ಹೇಳಿದ್ರು. ಹಾಗೆಯೇ ಅವ್ರದ್ದು ಕೂಡ ತಿಂಡಿ ಆಯಿತು, ಶ್ರೇಯದು ತಿಂಡಿ ಆಯಿತು, ಹಾಗೆ ನಮ್ಮ ಮನೆಯವ್ರದ್ದು ಕೂಡ ತಿಂಡಿ ಆಯಿತು. ನನಗೆ ಪಡ್ಡಿಗೆ ಯಾರೋ ಹೇಳಿದರು ಕಡಲೆಬೇಳೆ ಹಾಕಿ ಅಂತ. ನಾನು ದೋಸೆಗೂ ಹಾಕ್ತೀನಿ, ಪಡ್ಡಿಗೂ ಹಾಕ್ತೀನಿ. ಆದರೆ ನಾನೇನು ಗೊತ್ತಾ, ದೋಸೆ ಹಿಟ್ಟಿರುತ್ತಲ್ವ ಅದನ್ನೇ ಪಡ್ಡಿಗೆ ಪಡ್ಡಿನ ಹಿಟ್ಟು ಮಾಡೋದು. ಆದರೆ ಸ್ವಲ್ಪ ಪಡ್ಡಿನ ಹಿಟ್ಟಿಗೆ ಅನ್ನ ಜಾಸ್ತಿ ಹಾಕ್ತೀನಿ, ಅಂದರೆ ಸ್ವಲ್ಪ ಮೆತ್ತ ಮೆತ್ತಗಿದ್ರೆ ಚೆನ್ನಾಗಿರುತ್ತೆ ಅಂತ. ದೋಸೆಗೆ ನಮ್ಮ ಶ್ರೇಯುಗೆಲ್ಲ ಗರಿ ಗರಿ ಬೇಕು, ಹಾಗಾಗಿ ದೋಸೆಗೆ ನಾನು ಅನ್ನ ಕಮ್ಮಿ ಹಾಕ್ತೀನಿ, ಪಡ್ಡಿಗೆ ಮಾತ್ರ ಸ್ವಲ್ಪ ಅನ್ನ ಜಾಸ್ತಿ ಹಾಕ್ತೀನಿ. ಚೆನ್ನಾಗಾಗಿತ್ತು ಪಡ್ಡು. ಊರಿಂದ ತಂದಿರೋ ಬೆಣ್ಣೆ ಬೇರೆ ಇತ್ತಲ್ವ, ಅದನ್ನು ಕೂಡ ಹಚ್ಕೊಂಡು ತಿಂತಾ ಇದ್ದೀನಿ.
ಬರ್ರಿ, ಎಲ್ಲಿ ಹೊರಟ್ರಿ? ಈಗ ಪಿಂಕು ಜಾಸ್ತಿ ಬಿಡ್ತಾ ಇತ್ತಲ್ಲ, ಅಮ್ಮಗೂ ಅಂದೆ ಎಲ್ಲ ಗಿಡನ ಕಡಿಯಮ್ಮ ಈ ಸಲ ಒಂದಷ್ಟು, ಮುಂದಿನ ವರ್ಷ ಒಂದಷ್ಟು ಕಡಿಯಂಗೆ ಮಾಡ್ತಾ ಬುಡಕ್ಕೆ ಕಡಿ ಅಂದಿದ್ದೀನಿ. ಪಿಂಕ್ ಕಡಿಯಲ್ಲ ಅಂತಿತ್ತು, ಅದು ಭಾಳ ಹೂವು. ಒಂಚೂರು ಕಳೆನಾಶಕ ಏನಾದ್ರು ಹೊಡೆಸ್ಬೇಕಿತ್ತು, ಭಾಳ ಗಲೀಜಾಗಿತ್ತು ಅಲ್ಲ.
Please please.
ನೀವೇ ಮಾಡ್ಕೊ, ನಾ ಮಾಡ್ಕೊ, ಇದ್ದ ಮಾಡ್ಕೊಡಲ್ಲ ನಾನು.
ಹೇರ್ ಕಟ್ ಮಾಡ್ಸೋಣ ಇವತ್ತು? ಹಾಂ, ಹೇರ್ ಕಟ್ ಮಾಡ್ಸೋಣ? ಹಾಂ, ಪ್ಲೀಸ್. ನಾನು ನಿಂಗೇನೋ ಜ್ಯೂಸ್ ಮಾಡಿಕೊಡ್ತೀನಿ. ಹಾಂ, ಓಯ್, ಲಂಚ ಇಲ್ಲದೆ ಇವ್ರದ್ದು ಕೆಲಸ ಆಗಲ್ಲಲ್ಲ ಪಪ್ಪ. ಓಯ್, ಪೈನಾಪಲ್ ಜ್ಯೂಸ್ ಮಾಡಿಕೊಡ್ತೀನಿ. ಹೆಚ್ಚನ ಪೈನಾಪಲ್ನಾ? ಹಾಂ, ಓಯ್ ಶ್ರೇಯು, ಓ ಶ್ರೇಯು, ಇಲ್ಲ ನೋಡೋ.
ಶ್ರೇಯುದು ನಂದು ಏನಪ್ಪ ಜಗಳ ಅಂದರೆ, ನಾನು ಡೈನಿಂಗ್ ಟೇಬಲ್ ಒಂಚೂರು ಒರೆಸ್ಕೊಡು ಅಂತ ಹೇಳಿ, ಅವನು ಇಲ್ಲ ಅಂತ ಹೇಳಿ, ಅದಕ್ಕೇ ಜ್ಯೂಸ್ ಮಾಡಿ ಕೊಡ್ತೀನಿ ಆವಾಗ ಒರೆಸ್ಕೊಡು ಅಂತ ಹೇಳಿದೆ. ಆಮೇಲೆ ಒರೆಸ್ಕೊಟ್ಟಿದ್ದಾನೆ. ಇವಾಗ ನಾನೀಗ ಅವ್ನು ಹೇಳ್ದಂಗೆ ಜ್ಯೂಸ್ ಮಾಡಿ ಕೊಡಬೇಕು. ಏನಾದರೂ ಮಕ್ಳಿಗೆ ಕೆಲಸ ಮಾಡ್ಕೋಬೇಕು ಅಂದರೆ ಲಂಚ ಇಲ್ದಿದ್ರೆ ಆ ಕೆಲಸ ನಡೆಯೋದೇ ಇಲ್ಲ. ಇಲ್ಲ ಅಂದರೆ ಹತ್ತು ರೂಪಾಯಿ ಕೊಡು ಅಂತ ಹೇಳ್ತಾನೆ. ಅಂಗಡಿಗೆ ಹೋಗಿ ಲೇಸು ಪಾಸು ಏನಾದರೂ ತಿನ್ನೋದಕ್ಕೆ, ಅದಕ್ಕಿಂತ ಇದೇ ಒಳ್ಳೆಯದು ಅಂತ ಹೇಳಿ ನಾನು ಮನೇಲೇ ಜ್ಯೂಸ್ ಮಾಡಿ ಕೊಡ್ತೀನಿ. ಇಲ್ಲ ಅಂದರೆ ಮ್ಯಾಂಗೋ ಮಾವಿನ ಹಣ್ಣು ಇದೆಯಲ್ಲ, ಅದ್ರ ಮಿಲ್ಕ್ ಶೇಕ್ ಮಾಡಿ ಕೊಡ್ತೀನಿ. ಅವ್ರ ಡ್ಯಾಡಿ ಹತ್ರ ಹೇಳಿ ತರಿಸಿಟ್ಕೊಂಡಿದ್ನಂತೆ ಪೈನಾಪಲ್ನ. ಈಗ ನಾನು ಅದರದ್ದೇ ಒಂದು ಸ್ವಲ್ಪನೇ ಹಾಕಿ ಜ್ಯೂಸ್ ಮಾಡ್ತಾ ಇದ್ದೀನಿ. ಸಿಂಬನಿಗೆ ಇವತ್ತು ಏನಾಗಿತ್ತು ಅಂದರೆ, ಅನ್ನ ಇದೆ ಅಂತ ಅಂದ್ಕೊಂಡಿದ್ದೀನಿ, ಪಾಪ ಅನ್ನ ಇಲ್ಲವೇ ಇಲ್ಲ. ನಮ್ಮನೆಯವ್ರು ಊಟಕ್ಕೆ ಹಾಕೋದಕ್ಕೆ ಅಂತ ಹೋಗ್ತಾರೆ, ಅನ್ನನೇ ಇರಲಿಲ್ಲ. ಆಮೇಲೆ ಸ್ವಲ್ಪ ಅದರಲ್ಲೇ ಒಂದೆರಡು ದೋಸೆ ಹೊಯ್ದು ಹಾಕಿದ್ವಿ. ಆಮೇಲೆ ಅನ್ನ ಹಾಕು ಅಂತ ಹೇಳಿದ್ರು, ಹಾಗಾಗಿ ಅನ್ನ ಕೂಡ ಇಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ ಪೈನಾಪಲ್ ಜ್ಯೂಸ್ ನೋಡಿ. ಮಕ್ಕಳಿಗೆ ಈ ಥರ ಮಾಡಿಕೊಡಿ. ಹೊರಗಡೆದು ನಮ್ಮ ಶ್ರೇಯು ಇಲ್ಲ ಅಂದರೆ ಹೋಗಿ ನಂದಿನಿ ಪಂದಿನಿ ಅಂತೇಳಿ ಅದು ಇದು ಎಂಥದ್ದೋ ಜ್ಯೂಸ್ ತರ್ತಾನೆ. ಅದಕ್ಕೇ ನಾನೀಗ ತರಿಸ್ತಾ ಇಲ್ಲ, ಮೈನ ಮನೇಲೇ ಪೈನಾಪಲ್ ಜ್ಯೂಸ್ ಮಾಡಿಕೊಡ್ತೀನಿ, ಇಲ್ಲ ಅಂದರೆ ಮ್ಯಾಂಗೋ ಜ್ಯೂಸ್ ಮಾಡಿ ಕೊಡ್ತಾ ಇದ್ದೀನಿ. ಅದನ್ನು ನಾನೀಗ ಅವನಿಗೆ ಕೊಡಲಿಲ್ಲ. ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿಟ್ಟರೆ ಚೆನ್ನಾಗಿರುತ್ತೆ, ನೀನು ಆಟ ಆಡ್ಕೊಂಡು ಬಾ, ಆಮೇಲೆ ಬಂದು ಕುಡಿ ಅಂತ ಹೇಳಿದೆ. ಹ್ಞೂ ಅಂತ ಹೇಳಿದ್ದಾನೆ. ಮಧ್ಯಾಹ್ನ ಇವತ್ತು ಸೊಪ್ಪಿನ ಸಾರು ಹಾಗೆಯೇ ರಾಗಿ ಮುದ್ದೆ ಮಾಡೋಣ ಅಂತ. ತುಂಬ ದಿನ ಆಯಿತು ಮುದ್ದೆ ತಿಂದೆ, ನನಗೂ ಯಾಕೋ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾ ಇತ್ತು. ಹಾಗಾಗಿ ಇವತ್ತು ಮಧ್ಯಾಹ್ನ ಸ್ಪೆಷಲ್ ಏನಪ್ಪ ಅಂದರೆ ಸೊಪ್ಪಿನ ಸಾರು, ರಾಗಿ ಮುದ್ದೆ, ಹಾಗೆ ಹುರುಳಿ ಸಾರಿದೆ. ಶ್ರೇಯು ಏನು ರಾಗಿ ಮುದ್ದೆ ತಿನ್ನಲ್ಲ, ಅವನು ಹುರುಳಿ ಸಾರು ಅನ್ನ ಊಟ ಮಾಡ್ತಾನೆ. ಅವನಿಗೆ ಒಂದು ಚೂರೇ ಚೂರು ಅನ್ನ ಮಾಡಿಬಿಡ್ತೀನಿ.
ಹಲೋ, ಈಗ ಮಾತಾಡ್ತಾ ಇದ್ದೀನಿ. ಟೈಮ್ ಎಷ್ಟಂದರೆ ಹನ್ನೊಂದು ಇಪ್ಪತ್ತಾಯಿತು. ನಾನು ಹನ್ನೊಂದು ಕಾಲಾಗಿತ್ತು ಕುತ್ಕೊಂಡಾಗ. ಬೆವರು ಇಳಿತಾ ಇದ್ದೀನಿ. ಎಲ್ಲ ಕೆಲಸ ಆಯಿತು, ಮೇಲ್ ಕ್ಲೀನ್ ಮಾಡಬೇಕು. ನಾನು ಊರಿಂದ ಬಂದವಳು ವ್ಲಾಗ್ನ ಮಾಡಲಿಲ್ಲ ಒಂದಿನ, ಯಾಕೋ ಬೇಡ ಥರ ಅನ್ನಿಸ್ತು, ಯಾಕೋ ಒಂಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಇವತ್ತು ಕೂಡ ಅಷ್ಟೇ, ನನಗೆ ಮಾಡಲೋ ಬೇಡವೋ ಮಾಡಲೋ ಬೇಡವೋ ಅಂತ ಲೇಟಾಗಿ ಶುರು ಮಾಡಿದೆ ವ್ಲಾಗ್ನ ಕೂಡ. ಅದೇನು ಗೊತ್ತಾ, ಬಿಟ್ಬಿಟ್ರೆ ಬಿಟ್ಟಂಗೆ ಹೋಗ್ಬಿಡುತ್ತೆ. ಶುರು ಮಾಡೋ ತನಕ ಒಂದು, ಶುರು ಮಾಡಿದ್ಮೇಲೆ ನಮ್ಮದು ಅದೊಂದು ಚೆನ್ನಾಗಿರುತ್ತೆ. ಹಾಗಾಗಿ ಎಷ್ಟೇ ಸೋಮಾರಿತನ ಮಾಡೋದು ಬೇಡ ಅಂತ ಅನಿಸಿದ್ರು ನಾನು ವಿಡಿಯೋಗಳನ್ನ ಮಾತ್ರ ಅದಕ್ಕೆ ಪಟ್ಟಂತ ಶೂಟ್ ಮಾಡ್ಕೊಬಿಡ್ತೀನಿ. ನಿನ್ನೆ ಯಾಕೋ ಗೊತ್ತಿಲ್ಲ, ಏನು ಬೇಡ ಥರ ಅನ್ನಿಸ್ತು, ಸುಮ್ಮನೆ ಇದ್ದೆ. ಹುರುಳಿ ಸಾರು ಸುಮಾರಿದೆ, ಅಪ್ಪ ಮಗ ಊಟನೇ ಮಾಡಿಲ್ಲ, ಹುರುಳಿ ಸಾರು ಖಾಲಿ ಆಗಿದೆ ಇಲ್ಲಿಂದ. ಇವತ್ತು ಶ್ರೇಯು ಅದೇ ಹುರುಳಿ ಸಾರು ಊಟ ಮಾಡ್ತೀನಿ ಅಂದಿದ್ದಾನೆ. ಪಡ್ಡಿನ ಹಿಟ್ಟು ಕೂಡ ಒಂದು ಸ್ವಲ್ಪ ಇದೆ.
ಸ ಬೇಳೆ ಕೂಡ ಬೇಯಿಸಿ ಆಯಿತು, ಕೆಲಸ ಎಲ್ಲ ಆಯಿತು. ಮೇಲೆ ಕ್ಲೀನ್ ಮಾಡಬೇಕು ಈಗ, ಕೆಳಗಡೆ ಕೆಲಸ ಆಯಿತು, ಮೇಲ್ಗಡೆ ಹೋಗೋಣ ಅಂತ. ಮೇಲ್ಗಡೆ ಬೆಡ್ಡು ಇನ್ನೂ ಕ್ಲೀನ್ ಮಾಡಿಲ್ಲ, ಬೆಡ್ಶೀಟನ್ನು ನಾಳೆ ವಾಶ್ ಮಾಡೋಣ ಅಂತ ಇದ್ದೀನಿ. ಇವತ್ತು ತೆಗಿಯಲ್ಲ, ಲೇಟ್ ಆಗೋಯ್ತು. ಅದೇನು ಗೊತ್ತಾ, ಬೆಳಗ್ಗೆ ಎದ್ದ ತಕ್ಷಣ ಬೆಡ್ಶೀಟ್ ತೆಗೆದು ಅದೆಲ್ಲ ಒಂದು ಕೆಲಸ ಮಾಡಿಕೊಂಡ್ರೆ ಬೇಗ ಬೇಗ ಆಗಿಬಿಡುತ್ತೆ. ಇಷ್ಟ್ರ ಮೇಲೆ ತೆಗೆದ್ರೆ ನಂಗೆ ವಾಶ್ ಮಾಡೋಕ್ಕೂ ಒಂಥರ ಅನಿಸುತ್ತೆ. ಬೆವ್ತು ಹರಿತಾ ಇದ್ದೀನಿ, ಮೋ ಮೋಡನೂ ಆಗ್ತಾ ಇದೆ, ಬಿಸಿಲು ಇದೆ, ಅದು ಯಾವ ಥರ ವಾತಾವರಣ ಅನ್ನೋದೇ ಗೊತ್ತಿಲ್ಲ. ಹೆಂಗೆ ಸೆಕೆ ಇದೆ ಅಂದರೆ ಮನೆ ಒಳಗಿರೋಕ್ಕಾಗ್ತಾ ಇಲ್ಲ. ನೋಡಿ ಬೆವರು ಹೆಂಗೆ ಇಳಿತಾ ಇದ್ದೀನಿ. ಇವತ್ತು ಎರಡು ಸಲ ಮುಖ ತೊಳೆದಿದ್ದೀನಿ. ಅದು ಐಟೆಕ್ಸ್ ಇಟ್ಟಿದ್ದಲ್ಲ, ಅದು ಎರಡು ಸಲ ಮುಖ ತೊಳೆದಾಗ ಹೋಗ್ಬಿಟ್ಟಿದೆ. ಐಟೆಕ್ಸ್ದು ಖಾಲಿಯಾಗಿದೆ. ಅದಕ್ಕೆ ನಾನು ಒಂಚೂರೇ ನೀರು ತುಂಬಿ ಇಟ್ಕೊತಾ ಇದ್ದೀನಿ. ಪದೇ ಪದೇ ಪೇಟೆಗೆ ಹೋದಾಗ ತೊಗೋಬೇಕು ಅಂತೀನಿ, ಅದನ್ನು ಮರೆತು ಬರ್ತೀನಿ. ಒಂದೊಂದ್ಸಲ ಹಾಗೆ ಅಲ್ಲ, ಒಂದು ಅದೇ ಕೆಲಸಕ್ಕೆ ಹೋಗಿರ್ತೀವಿ, ಅದಕ್ಕೆ ಕೆಲಸ ಬಿಟ್ಟು ಬೇರೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದಿರ್ತೀವಿ, ಹಾಗೆ ಆಗುತ್ತೆ.
ನಾನು ಡ್ರೆಸ್ಸಿಂಗ್ ಟೇಬಲ್ ತೊಗೊಂಡಿದ್ದೆ ಅಲ್ವಾ, ಅದು ನಾನು ಊರಿಗೆ ಹೋಗಬೇಕಿದ್ರೆ ಲೂಸ್ ಆಗಿತ್ತು. ನಾನು ನಮ್ಮನೆಯವರು ಟೈಟ್ ಮಾಡಿದ್ವಿ. ಆ ನಂತರ ಅದು ಮತ್ತೆ ತಾನಾಗಿಯೇ ಕಳಚಿ ಹೋಗಿಬಿಟ್ಟಿದೆ. ಅಲ್ಲಿ ಮೂರು ನಟ್ಟು ಹಾಕಬೇಕು, ಅವ್ರು ಎರಡು ನಟ್ಟು ಮಾತ್ರ ಹಾಕಿದ್ದಾರೆ. ಮೇಲೂ ಅಷ್ಟೇ ಕೆಳಗೂ ಅಷ್ಟೇ. ಕೆಳಗಡೆದು ಟೈಟಾಗಿ ಸರಿ ಇದೆ, ಆದರೆ ಮೇಲ್ಗಡೆದು ಸ್ವಲ್ಪ ಹೀಗಾಗಿದೆ. ಆಮೇಲೆ ಅಲ್ಲಿ ಪಕ್ಕಕ್ಕೆ ಒಂದೆರಡು ಗ್ಲಾಸ್ ಕೊಟ್ಟಿದ್ದಾರೆ, ಅದು ಕೂಡ ಲೂಸ್ ಆಗಿತ್ತು. ಅವತ್ತೊಂದಿನ ನಾನು ನಮ್ಮನೆಯವರು ಸರಿ ಮಾಡಿದ್ವಿ. ಅದೇ ಈಗ ಎಟ್ಟೋಮಿಗೆ ಕಂಪ್ಲೇಂಟ್ ಮಾಡೋಣ ಅಂತ ಅದ್ರ ಬಿಲ್ಲನ್ನ ಹುಡುಕ್ತಾ ಇದ್ದೀವಿ. ನಾನು ಊರಿಗೆ ಹೋದಾಗ ಇದು ಡ್ರೆಸ್ಸಿಂಗ್ ಟೇಬಲ್ ಬಂದಿರೋದ್ರಿಂದ ನನಗೆ ಬಿಲ್ಲಿನ ಬಗ್ಗೆ ಗೊತ್ತಿಲ್ಲ, ಅದೇ ಬಿಲ್ಲನ್ನು ಹುಡುಕ್ತಾ ಇದ್ದೀನಿ.
ಒಂದು ಬಿಲ್ ಕೊಟ್ಟು ಹೋಗಿದ್ದಾರೆ. ಅವತ್ತು ನಮಗೆ ಬಿಲ್ ಏನು ಕೊಟ್ಟಿರಲಿಲ್ಲ ಅವರು. ನಾನೇನಂದೆ ನಮ್ಮನೆಯವರಿಗೆ, ಅವತ್ತು ಬಿಲ್ ಕೊಟ್ಟಿಲ್ಲ ಅವರು, ಇಳ್ಸಕ್ಕೆ ಬಂದವ್ರು ಕೊಟ್ಟಿದ್ದಾರೆ ಅಂತ. ನಮ್ಮನೆಯವ್ರು ಇಲ್ಲ, ನಿನ್ನ ನಿನ್ನ ಹತ್ರನೇ ನಾನು ಕೊಟ್ಟಿದ್ದೀನಿ, ನಿನ್ನ ಹತ್ರನೇ ನಾನು ಕೊಟ್ಟಿದ್ದೀನಿ ಬಿಲ್ಲನ್ನ ಅಂತ ಹೇಳ್ತಾ ಇದ್ದಾರೆ. ನಾನು ಅವತ್ತು ಇಲ್ಲ ಮನೆಯಲ್ಲಿ, ಹೇಳ್ತಾ ಇದ್ದೀನಿ ಊರಲ್ಲಿದ್ದೀನಿ ಅಂತ ಹೇಳಿ, ಇಲ್ಲ ನಿನ್ನ ಹತ್ರನೇ ಕೊಟ್ಟಿದ್ದೀನಿ, ನೀನು ಬಂದ ಮೇಲೆ ನಾನು ನೀನು ಕೊಟ್ಟಿದ್ದೀನಿ ಅಂತ ಹೇಳಿ. ನಾನು ಕೊಟ್ಟರೆ ತುಂಬ ಸೇಫಾಗಿ ಇಟ್ಟಿರ್ತೀನಿ, ಸೇಫಾಗಿ ಇಡೋದು ಹೌದು, ಹಾಗೆ ನಾನು ಇಟ್ಟಿದ್ದನ್ನು ಮರೆಯೋದು ಹೌದು ನಾನೇ. ಆಮೇಲೆ ನನಗೆ ಒಂದು ಸಲ ಡೌಟ್ ಶುರುವಾಯಿತು, ಹೌದಾ ಇವ್ರು ಕೊಟ್ಟಿರ್ಬೋದಾ, ನಾನೇ ಎಲ್ಲೋ ಮರ್ತೆಲ್ಲೋ ಇಟ್ಟಿದ್ದೀನಿ ಅಂತ. ಆಮೇಲೆ ಅವ್ರು ಯಾವಾಗಲೂ ತಂದಿಲ್ಲಿ ಟಿ ವಿ ಹತ್ರ ಪಕ್ಕಕ್ಕೆ ಒಂದಷ್ಟು ಇಟ್ಟಿರ್ತಾರೆ, ಇವಾಗಲೂ ಒಂದಷ್ಟು ಇಟ್ಟಿದ್ದಾರೆ, ನಮ್ಮ ಸಿಂಬ ಏನಾದ್ರು ಕಚ್ಚಿದ್ರೆ ಗೊತ್ತಿಲ್ಲ. ಆಮೇಲೆ ಅದ್ರ ನಂಬರ್ ಹುಡುಕಿದೆ, ಏನು ಮಂಗ ಅಂದರೆ ನಾನು ಇದರಲ್ಲಿ ನಂಬರ್ ಹುಡುಕಿದ್ನ, ಅದು ಮೇಲ್ಗಡೆ ಇರುತ್ತೆ ಅವ್ರ ಅಂಗಡಿ ನಂಬರು. ನಾನು ಫೋನ್ ನಂಬರ್ ಫೋನ್ ನಂಬರ್ ಅಂತ ಹುಡುಕ್ತಾ ಹೋದೆ ಅಲ್ಲ, ನಮ್ಮ ಮನೆಯವ್ರ ನಂಬರ್ನ ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದೀನಿ, ಎಟ್ ಹೋಮ್ದು ನಂಬರು ಅಂತೇಳಿ. ನಾನು ನಂಗೆ ಹೇಳಬೇಕಿದ್ರೆ ನನಗೂ ಗೊತ್ತಾಗಿಲ್ಲ, ನಮ್ಮ ಮನೆಯವ್ರು ಎಷ್ಟು ಬುದ್ಧಿವಂತರು ಅಂದರೆ ನಾನು ಹೇಳಬೇಕಿದ್ರೆ ಅವರಿಗೂ ಗೊತ್ತಾಗಿಲ್ಲ. ಫೋನ್ ಮಾಡಿದ್ಮೇಲೆ ಗೊತ್ತಾಗಿದೆ ಅವರಿಗೆ, ನಂಬರ್ ನೋಡ್ತಾರಂತೆ, ನನ್ನ ನಂಬರ್ ಮಂಗ ನನ್ನ ನಂಬರ್ ನನಗೆ ಕೊಟ್ಟಿದ್ದೀಯಾ, ಎಟ್ ಹೋಮ್ ನಂಬರ್ ಕೊಡು ಅಂದರು. ಆಮೇಲೆ ಸವಾಸ ಬೇಡ ಅಂತ ಹೇಳಿ ಅಲ್ಲಿ ನನ್ನ ನಂಬರು ನಮ್ಮ ಮನೆಯವ್ರ ನಂಬರ್ನ ಇಸ್ಕೊಂಡಿದ್ರು. ಬಿಲ್ ಹಾಕ್ತಾ ನಾನು ಹೋಗಿರಲಿಲ್ಲ ಅಲ್ಲ, ಅಲ್ಲ ಇಸ್ಕೊಂಡಿರ್ತಾರೆ, ಯಾಕಂದರೆ ಡೆಲಿವರಿ ಕೊಡಬೇಕಲ್ಲ, ಹಾಗಾಗಿ. ಎಲ್ಲರಿಗೂ ಈಗ ಬಿ ಫೋನ್ ನಂಬರ್ ಇಲ್ದಿದ್ರೆ ಯಾವುದೋ ಕೆಲಸನೇ ನಡೆಯಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ. ನಮ್ಮ ಮನೆಯವ್ರ ನಂಬರ್ ನಾನು ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ, ಇಂಥ ನಾನು ಮಂಗ ಅಂದರೆ ನನಗೆ ಈಗ ನಗು ಬರ್ತಾಯಿದೆ. ಆಮೇಲೆ ಗೂಗಲಲ್ಲೇ ಸರ್ಚ್ ಮಾಡಿ, ಇದ್ರ ಸವಾಸನೆ ಬೇಡ, ಬಿಲ್ ಸವಾಸನೆ ಬೇಡ ಅಂತೇಳಿ ಗೂಗಲಲ್ಲೇ ಸರ್ಚ್ ಮಾಡಿ ಆಮೇಲೆ ನಂಬರ್ ಕೊಟ್ಟೆ, ಮಾಡಿದಾರಂತೆ, ಏನೋ ಗೊತ್ತಿಲ್ಲ ಮಾಡ್ತಾಯಿದ್ದಾರೆ ಅನ್ಸುತ್ತೆ. ಫಸ್ಟ್ ಕಟ್ ಮಾಡು ಅಂದರು, ಕಟ್ ಕಟ್ ಮಾಡಿದೆ ನಾನು, ಸಿಟ್ಟು ಬಂತು ಅವರಿಗೆ. ನಾನು ಅದೇ ಅಂದೆ, ಹೇಳಬೇಕಿದ್ರೆ ನಿಮಗೂ ಗೊತ್ತಾಗಿಲ್ವಾ ಅಂತ, ನೀನು ಎರಡೆರಡೇ ನಂಬರ್ ಹೇಳಿದ್ರೆ ನಂಗೆ ಎಂತ ಗೊತ್ತಾಗುತ್ತೆ ಅಂತ. ಅವ್ರು ಹಂಗಲ್ಲ, ನಾಲ್ಕು ನಾಲ್ಕು ಡಿಜಿಟ್ದು ಹೇಳ್ತಾರೆ, ನಂಗೆ ಹಂಗೆ ಹೇಳಕ್ಕೆ ಬರೋದೇ ಇಲ್ಲ, ಬೈತಾರೆ ನಿಂಗೊಂದು ಫೋನ್ ನಂಬರ್ ಹೇಳಕ್ಕೆ ಬರೋದಿಲ್ಲ ಅಂತ ಹೇಳಿ.
ಹೀಗೆ ಕೆಲವೊಂದು ಸಣ್ಣ ಸಣ್ಣ ವಿಷಯಗಳಿಗೆ ಬೈಸ್ಕೋಬೇಕಾಗತ್ತೆ. ನಂಗೆ ನಗು ಬರ್ತಾಯಿದೆ ಈಗ, ಅವರಿಗೂ ಗೊತ್ತಾಗಿಲ್ಲ ನನಗೂ ಗೊತ್ತಾಗಿಲ್ಲಲ್ಲ ಅಂತ ಹೇಳಿ. ನೋಡಿ ಟೈಮು ಹನ್ನೊಂದು ಮೂವತ್ತೈದು ಆಯಿತು. ಹನ್ನೊಂದು ಖಾಲಿ ಕುತ್ಕೊಂಡೋಳು ಈ ಥರ ಇಪ್ಪತ್ತು ನಿಮಿಷ ವೇಸ್ಟ್ ಮಾಡಿದ್ದೀನಿ.
ಸರಿ ಆಯ್ತಾ ಸಕ್ಕರೆ?
ಆಮೇಲೆ ನಾನು ಗೂಗಲಲ್ಲಿರೋ ನಂಬರನ್ನೇ ತೆಗೆದು ಕೊಟ್ಟೆ ನಮ್ಮ ಮನೆಯವರಿಗೆ. ಕಂಪ್ಲೇಂಟ್ ಮಾಡಿದ್ರಂತೆ ಅವರು. ನಾವು ಶಿವಮೊಗ್ಗದವರೇ ಅಂದ್ಕೊಂಡು ಮಧ್ಯಾಹ್ನನೇ ಕಳಿಸ್ಬಿಡ್ತೀನಿ ಸರ್ ಅಂತ ಹೇಳಿದ್ರಂತೆ. ಆಮೇಲೆ ಓ ನಾವು ರಿಪ್ಪನ್ಪೇಟೆ ಅಂದ ತಕ್ಷಣ ಆಮೇಲೆ ಅವರು ಇಲ್ಲ ನಾಳೆ ಇಲ್ಲ ನಾಡಿದ್ದು ಕಳಿಸ್ತೀನಿ ಸರ್ ಅಂತ ಹೇಳಿದ್ರಂತೆ. ಅದೇ ನಾವು ಸ್ವಲ್ಪ ಹಳ್ಳಿ ಅನ್ಸ್ ಹಳ್ಳಿ ಏನಲ್ಲ, ಆದರೆ ಶಿವಮೊಗ್ಗ ಸಿಟಿ ಬಿಟ್ಟ ತಕ್ಷಣ ಆದರೆ ಸ್ವಲ್ಪ ಸರ್ವೀಸಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಏನಾದ್ರು ತೊಗೋಬೇಕಿದ್ರೆ ಸರ್ವಿಸ್ದು ಕೂಡ ನಾವು ನೋಡಿಕೊಂಡು ತೊಗೊಳ್ಳೋ ಪರಿಸ್ಥಿತಿ ಇರುತ್ತೆ. ಸೊಪ್ಪಿನ ಸಾರು ಮಾಡ್ತಾಯಿದ್ದೀನಿ. ಹರ್ ಸ್ವಲ್ಪನೇ ಸೊಪ್ಪಿತ್ತು, ಹಾಗಾಗಿ ಅದಷ್ಟನ್ನೇ ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ. ಈ ಕಡೆಯಲ್ಲಿ ಒಗ್ಗರಣೆಗೆ ನನಗೆ ಈ ಥರ ಸಾಂಬಾರೇ ಇಷ್ಟ ಆಗುತ್ತೆ. ಮುಂಚೆ ಥರ ರುಬ್ಬಿ ಎಲ್ಲ ಮಾಡಲ್ಲ ನಾನೀಗ, ಈ ಥರ ಮಾಡ್ತೀನಿ, ಚೆನ್ನಾಗಿರುತ್ತೆ. ತುಂಬ ಸಲ ರೆಸಿಪಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಇವತ್ತೇನೂ ಮಾಡಲಿಲ್ಲ ನಾನು.
ಇದು ಒಂಥರ ಜಟ್ಪಟ್ ಅಂತ ಆಗ್ಬಿಡುತ್ತೆ ಸಾಂಬಾರು. ಏನಿಲ್ಲ, ಜಸ್ಟ್ ಒಗ್ಗರಣೆ ಹಾಕೋದು, ಅದಕ್ಕೇ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಎರಡೂ ಒಂದೇ, ಹಾಗೆಯೇ ಸಾಂಬಾರು ಪುಡಿ, ಸ್ವಲ್ಪನೇ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಒಂಚೂರೇ ಚೂರು ಕಾಯಿನ ರುಬ್ಬಿ ಹಾಕ್ತೀನಿ. ನಮಗೇನು ಗೊತ್ತಾ, ಕಾಯಿ ಹಾಕ್ತಿದ್ರೆ ಸಾಂಬಾರು ಊಟ ಮಾಡ್ದಂಗೆ ಅನ್ಸೋದಿಲ್ಲ. ಹಾಗಾಗಿ ಕುದಿಸಿ ಉಪ್ಪು ಹುಳಿ ಖಾರ, ಉಪ್ಪು ಹುಳಿ ಹಾಕಿದ್ರೆ ಸಹಿ. ಎಷ್ಟು ಸಲ ಖಾರ ಹಾಕಿ, ನಾನು ಹೇಳ್ದಷ್ಟು ಸಲ ಖಾರ ಹಾಕಿದ್ರೆ ತಿನ್ನೋಕ್ಕೆ ಬರೋದಿಲ್ಲ. ನಾನು ಎಣ್ಣೆ ಕಾದಿದೆ ಅಂತೇಳಿ ಹಪ್ಪಳ ಹಾಕ್ತಾಯಿದ್ದೀನಿ. ಶ್ರೇಯುಗೆ ಏನಂದರೆ ಉದ್ದಿನ ಹಪ್ಪಳ ತುಂಬ ಇಷ್ಟ ಆಗುತ್ತೆ. ಅಮ್ಮ ಕೊಟ್ಟಿರೋ ಉದ್ದಿನ ಹಪ್ಪಳ ನಾನು ಎಲ್ಲಿ ಇಟ್ಟಿದ್ದೆ ಅನ್ನೋದೇ ಗೊತ್ತಿಲ್ಲ. ಇವತ್ತು ಅಂತೂ ಇಂತೂ ಸಿಕ್ತು. ಎರಡು ಸಣ್ಣ ಸಣ್ಣ ಪ್ಯಾಕೆಟ್ ಕೊಟ್ಟಿದ್ರು ಅಮ್ಮ.
ಅವನು ಊಟಕ್ಕೆ ಬರೋ ಟೈಮಲ್ಲಿ ಕರಿತಾ ಇದ್ದೀನಿ. ಇದೇನೆಂದರೆ ಬೇಗ ಕರೆದಿಟ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಅವನು ಊಟಕ್ಕೆ ಬಂದ ಮೇಲೇ ಕರೆದು ಕೊಡ್ತಾಯಿದ್ದೀನಿ. ಅವನೊಂದು ಐದಾರು ಹಪ್ಪಳ ತಿಂತಾನೆ. ನಮಗೂ ಅಷ್ಟೇ, ಮುಂಚೆ ಎಲ್ಲ ಮದುವೆ ಮನೆಗೆ ಹೋದರೆ ಉದ್ದಿನ ಹಪ್ಪಳ ಹಾಕ್ತಿದ್ರಲ್ಲ, ಇನ್ನೊಂದು ಹಪ್ಪಳ ಹಾಕಿದ್ರೆ ಚೆನ್ನಾಗಿರೋದು ಅಂತ ಅನ್ನಿಸ್ತಾಯಿತ್ತು. ಅವಾಗೆಲ್ಲ ಮದುವೆ ಮನೇಲಿ ಬುಟ್ಟಿ ಒಳಗಡೆ ತೊಗೊಬಂದು ಹಾಕ್ತಾಯಿದ್ರು. ಇವಾಗೆಲ್ಲ ಆ ಥರ ತರೋದಿಲ್ಲ. ನಮ್ಮಮ್ಮ ಊರಿಗೆ ಹೋದಾಗ ಶ್ರೇಯುಗೆ ಕೈಯಲ್ಲಿ ಅನ್ನ ಹಾಕ್ತಾಯಿದ್ರಂತೆ, ಅಂದರೆ ಕುಕ್ಕರಿಂದ ತೆಗೆದು. ನಮ್ಮ ಶ್ರೇಯು ನಮ್ಮ ಅಮ್ಮನ ಹತ್ರ ಜಗಳ ಅಂದರೆ ಜಗಳ ಮಾಡ್ತಾ ಇದ್ದ. ನೀವು ಕೈಯಲ್ಲಿ ಮಾತ್ರ ನಂಗೆ ಹಾಕಬೇಡಿ, ಕೈಯಲ್ಲಿ ಮಾತ್ರ ನಂಗೆ ಊಟ ಹಾಕಬೇಡಿ ಅಂತ ಹೇಳ್ತಾ ಇದ್ದ. ಮೊನ್ನೆ ನಾನು ಊರಿಗೆ ಹೋದಾಗ ಅಮ್ಮ ಹೇಳಿ ಹೇಳಿ ನಗ್ತಾಯಿದ್ರು. ಯಾಕಂದರೆ ನಾನು ಅವತ್ತು ಊರಿಗೆ ಹೋಗಿರಲಿಲ್ಲಲ್ಲ, ಅವನೊಬ್ಬನೇ ಮುಂಚೆ ಹೋಗಿದ್ನಲ್ಲ. ಆವಾಗ ಅಮ್ಮನ ಹತ್ರ ಹಾಗೆ ಹೇಳ್ತಾ ಇದ್ನಂತೆ, ನಮ್ಮ ಶ್ರೇಯನ್ ಫೇವ್ರೇಟ್ ಇದು ಅನ್ನ ಮೊಸರು ಹಾಗೆಯೇ ಹುರುಳಿ ಸಾರು. ಹುರುಳಿ ಸಾರಂತೂ ತುಂಬಾ ಚೆನ್ನಾಗಾಗಿತ್ತು. ಅವನೇ ಹೇಳ್ದ ತುಂಬ ಚೆನ್ನಾಗಾಗಿದೆ ಮಮ್ಮಿ ಅಂತೇಳಿ. ಎಷ್ಟು ಊಟ ಮಾಡಿದ್ರೂ ಖಾಲಿ ಆಗೋದಿಲ್ಲ, ಯಾಕಂದರೆ ಅಷ್ಟು ರಾಶಿ ಹುರುಳಿ ಸಾರು ಮಾಡಿಟ್ಟು ಹೋಗಿದ್ದೆ ನಾನು. ನನಗೂ ಈಗ ನೋಡಿದ್ರೆ ಹುರುಳಿ ಸಾರು ಕುಡಿಯೋಣ ಅನ್ನಿಸ್ತಾ ಇದೆ, ಆದರೆ ಈಗ ನಮ್ಮ ಮನೇಲಿ ಹುರುಳಿ ಸಾರು ಖಾಲಿ ಆಗಿಬಿಟ್ಟಿದೆ. ಹಾಗೆಯೇ ಅವನಿಗೆ ಇದ್ರ ಜೊತೆಗೆ ಮಾವಿನ ಹಣ್ಣು ಹೆಚ್ಚಿಕೊಟ್ರೆ ಚೆನ್ನಾಗಿ ಊಟ ಮಾಡ್ತಾನೆ.
ನಾನು ಕರೆಕ್ಟಾಗಿ ಒಂದೂವರೆಗೆ ಮುದ್ದೆ ಮಾಡಿಬಿಟ್ಟೆ. ನಮ್ಮನೆಯವ್ರು ಇನ್ನೇನು ಊಟಕ್ಕೆ ಬರ್ತಾರೆ ಅಂತ ಹೇಳಿ. ಆದರೆ ನಮ್ಮನೆಯವ್ರು ಇನ್ನೂ ಊಟಕ್ಕೆ ಬಂದಿಲ್ಲ. ನನಗೇನಂದರೆ ಮುದ್ದೆ ಮಾಡಿದ ತಕ್ಷಣ ಊಟ ಮಾಡಿಬಿಡ್ಬೇಕು. ನಂಗೆ ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಸಾರು ಅದೇ ಇಷ್ಟ ಆಗುತ್ತೆ. ಹಪ್ಪಳ ಕರ್ದಿಟ್ಟು ಕೂಡ ಸುಮಾರು ಹೊತ್ತಾಯಿತು. ನಮ್ಮನೆಯವ್ರು ಊಟಕ್ಕೆ ಬಂದಾಗ ಇವತ್ತು ಎರಡೂವರೆ ಆಗಿತ್ತು. ಅದು ಹೊರಗಡೆ ಒಂಥರ ಮೋಡ ಮೋಡ ಥರ ಇದೆಯಲ್ಲ, ಬಿಸಿ ಬಿಸಿ ಇದ್ದಾಗೆ ಊಟ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ. ಅದೇ ಇದೆಲ್ಲ ಇಟ್ಕೊಂಡು ನಮ್ಮ ಮನೆಯವರಿಗಾಗಿ ಕಾಯ್ತಾ ಇದ್ದೀನಿ. ಆಮೇಲೆ ಅವರು ಬಂದರು. ಆಮೇಲೆ ಮತ್ತೆ ನಾನು ಮುದ್ದೆ ತಣ್ಣಗಾಗಿತ್ತಲ್ವ, ಹಾಗಾಗಿ ಸಾರನ್ನು ಬಿಸಿ ಮಾಡಿದೆ.